ನಮಸ್ಕಾರ ವೀಕ್ಷಕರೇ, ನಮ್ಮ ರಾಜ್ಯದಲ್ಲಿ ಅದೆಷ್ಟೋ ಪ್ರಸಿದ್ಧ ತಾಣಗಳಿವೆ. ಆ ಪ್ರಸಿದ್ಧ ತಾಣಗಳಲ್ಲಿ ಒಂದರಲ್ಲಿ ನಮ್ಮ ರಾಜ್ಯದಲ್ಲಿರುವ Talakaadu. ಅದೆಷ್ಟೋ ಜನ ನಮ್ಮ ರಾಜ್ಯದಲ್ಲಿ ತಲಕಾಡನ್ನು ವೀಕ್ಷಿಸಿದ್ದಾರೆ. ನಮ್ಮ ರಾಜ್ಯ ಅಲ್ಲದೆ ನಮ್ಮ ದೇಶದಲ್ಲೂ ಕೂಡ ಈ ಸ್ಥಳ ಪ್ರಸಿದ್ಧಿ ಪಡೆದಿದೆ. ಈ ಹಿಂದೆ ತಲಕಾಡನ್ನು ಗಣರಾಜ್ಯ ಕ್ಷೇತ್ರ, ಆನೆಕಾಡು ಎಂದು ಕೂಡ ಕರೆಯಲಾಗುತ್ತಿತ್ತು. ಈಗ ಇಲ್ಲಿರುವ ವೈದ್ಯೇಶ್ವರ ಲಿಂಗವು ಪ್ರಾಚೀನ ಕಾಲದಾಗಿದ್ದು, ಈ ಲಿಂಗಕ್ಕೆ ವೈದ್ಯೇಶ್ವರ ಎಂಬ ಹೆಸರು ಬರಲು ಕಾರಣವೇನೆಂದರೆ, ಇಲ್ಲಿರುವ ಲಿಂಗಕ್ಕೆ ಪ್ರಾಚೀನ ಕಾಲದಲ್ಲಿ ಆಕಸ್ಮಿಕವಾಗಿ ಕೊಡಲಿ ತಾಗಿ ಆ ಲಿಂಗದಿಂದ ರಕ್ತ ಹೊರ ಚಿಮ್ಮಿತ್ತಂತೆ. ಆಗ ಆ ರಕ್ತವನ್ನು ನಿಲ್ಲಿಸಲು ಸ್ವತಃ ವೈದ್ಯರನ್ನೇ ಕರೆಸಿ ಗುಣಪಡಿಸಿದ್ದರಿಂದ ವೈದ್ಯನಾಥೇಶ್ವರ ಎಂಬ ಹೆಸರು ಬಂದಿತೆಂದು ಹೇಳಲಾಗುತ್ತದೆ. ಇಲ್ಲಿ ವೈದ್ಯೇಶ್ವರ, ಮರಳೇಶ್ವರ, ಪಾತಾಳೇಶ್ವರ, ಮಲ್ಲಿಕಾರ್ಜುನ, ಅರ್ಕೇಶ್ವರ ಎಂಬ ಲಿಂಗಗಳಿದ್ದು, ಅದಲ್ಲದೆ ಕೀರ್ತಿನಾರಾಯಣ ದೇಗುಲ ಕೂಡವಿದೆ. ಈ ಹಿಂದೆ ಮರಳೇಶ್ವರ, ಪಾತಾಳೇಶ್ವರ ಹಾಗೂ ಕೀರ್ತಿನಾರಾಯಣ ದೇಗುಲಗಳು ಮರಳಿನಿಂದ ಮುಚ್ಚಿ ಹೋಗಿದ್ದವು. ಆಗ ಅಂದಿನ ಮೈಸೂರು ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮರಳನ್ನು ತೆಗೆಸಿ Panchalinga Darshana ವನ್ನು ಮಾಡಲು ಅನುಕೂಲ ಮಾಡಿಕೊಟ್ಟರು ಎಂದು ಹೇಳಲಾಗುತ್ತದೆ. ಆದರೆ ನಮಗೆಲ್ಲರಿಗೂ ಈಗಲೂ ಕಾಡುತ್ತಿರುವ ಪ್ರಶ್ನೆ, Talakaadu ಏಕೆ ಮರಳಾಗಿದೆ? ನಿಜಕ್ಕೂ ನಾವೆಲ್ಲರೂ ಕೇಳಿರುವ ಶಾಪದ ಕಥೆಯೊಂದು ಪ್ರಚಲಿತದಲ್ಲಿದೆಯೇ? ಏನಿದು ಶಾಪ? ಆ ಶಾಪದಿಂದ Talakaadu ಮರಳು ರಾಶಿಯಿಂದ ಕೂಡಲು ಕಾರಣವೇನು ಎಂಬ ಇತಿಹಾಸದ ದಂತಕಥೆಯನ್ನು ತಿಳಿಯೋಣ. ಇದಕ್ಕೆ ಖಚಿತ ಪುರಾವೆ ಇಲ್ಲವಾದರೂ ಒಂದಷ್ಟು ಘಟನೆಗಳ ಸಾಮ್ಯತೆ ಇರುವುದನ್ನು ತಳ್ಳಿಹಾಕಲಾಗದು. ಒಂದು ಕಾಲದಲ್ಲಿ ಗಂಗರು, ಚೋಳರು ರಾಜ್ಯಭಾರ ಮಾಡಿದ್ದ Talakaadu ತನ್ನದೇ ಆದ ಇತಿಹಾಸವನ್ನು ಹೊಂದಿ ವೈಭವದಿಂದ ಮೆರೆದ ನಾಡಾಗಿತ್ತು. ಆದರೆ ಈಗ ಏಕೆ ಮರಳಿನಿಂದ ಕೂಡಿದೆ? ಬನ್ನಿ ಆ ಕಥೆಯನ್ನು ತಿಳಿಯೋಣ. ಅದು ವಿಜಯನಗರ ಅರಸರು ಆಳುತ್ತಿದ್ದ ಕಾಲ. ಈ ವೇಳೆ ಹಲವು ಸಾಮಂತರಾಜರು ವಿಜಯನಗರ ರಾಜರ ಪ್ರತಿನಿಧಿಯಾಗಿ ಆಳ್ವಿಕೆ ನಡೆಸುತ್ತಿದ್ದರು. ಅದರಂತೆ ಮೈಸೂರಿನಲ್ಲಿ ರಾಜಯ್ಯ ಒಡೆಯರ್ ಆಳ್ವಿಕೆ ನಡೆಸುತ್ತಿದ್ದರು. ಇತ್ತ ಶ್ರೀರಂಗಪಟ್ಟಣದಲ್ಲಿ ಶ್ರೀರಂಗರಾಯ ಎಂಬಾತ ಆಳ್ವಿಕೆ ನಡೆಸುತ್ತಿದ್ದನು.
ಮೈಸೂರು ರಾಜ ಒಡೆಯರಿಗೂ ತಮ್ಮ ಸಾಮ್ರಾಜ್ಯ ವಿಸ್ತರಿಸುವ ಬಯಕೆಯಾಗಿತ್ತು. ಇದೇ ಸರಿಯಾದ ಸಮಯಕ್ಕೆ ಇತ್ತ ಶ್ರೀರಂಗರಾಯರಿಗೆ ಬೆನ್ನುಪಣಿ ರೋಗ ಬಂದಿತ್ತು. ಈ ರೋಗವನ್ನು ವಾಸಿಪಡಿಸಲು ತಲಕಾಡಿಗೆ ಹೋಗಿ ವೈದ್ಯನಾಥೇಶ್ವರನಿಗೆ ಪೂಜೆ ಸಲ್ಲಿಸಲು ರಾಜವೈದ್ಯರು ಸಲಹೆ ನೀಡುತ್ತಾರೆ. ಇದರಂತೆಯೇ ಶ್ರೀರಂಗರಾಯರು ತನ್ನ ಪತ್ನಿ ಅಲಮೇಲಮ್ಮನ ಸಹಿತ ತಲಕಾಡಿಗೆ ತೆರಳುತ್ತಾರೆ. ವೈದ್ಯನಾಥೇಶ್ವರನಿಗೆ ಪೂಜೆ ಸಲ್ಲಿಸಿದರೂ ರೋಗ ಇನ್ನಷ್ಟು ಉಲ್ಬಣವಾಗಿ ಹಲವು ರೀತಿಯ ಚಿಕಿತ್ಸೆ ನೀಡಿದರೂ ರೋಗ ವಾಸಿಯಾಗದೆ ಶ್ರೀರಂಗರಾಯ ತಲಕಾಡಿನಲ್ಲಿಯೇ ಮರಣ ಹೊಂದುತ್ತಾರೆ. ಅಷ್ಟರಲ್ಲಿ ಮೈಸೂರು ರಾಜ ಒಡೆಯರಿಗೆ ಶ್ರೀರಂಗರಾಯ ಸಾವಿನ ವಿಚಾರ ತಿಳಿದ ಕೂಡಲೇ ಇದೇ ಸರಿಯಾದ ಸಮಯ ಎಂದು ಶ್ರೀರಂಗಪಟ್ಟಣವನ್ನು ಆಕ್ರಮಿಸಿಕೊಳ್ಳಲು ದಂಡೆತ್ತಿ ಹೊರಡುತ್ತಾರೆ. ಈ ಸಮಯದಲ್ಲಿ ಶ್ರೀರಂಗರಾಯನ ಪತ್ನಿ Alamelamma ಶ್ರೀರಂಗಪಟ್ಟಣವನ್ನು ಬಿಟ್ಟು ತಲಕಾಡಿನ ಪಕ್ಕದಲ್ಲಿದ್ದ ಮಾಲಂಗಿ ಗ್ರಾಮದಲ್ಲಿ ನೆಲೆಸುತ್ತಾಳೆ. ಮೈಸೂರು ರಾಜ ಒಡೆಯರ್ ಶ್ರೀರಂಗಪಟ್ಟಣವನ್ನು ಆಕ್ರಮಿಸಿದ ನಂತರ ಶ್ರೀರಂಗಪಟ್ಟಣವನ್ನು ರಾಜಧಾನಿಯನ್ನಾಗಿಸುತ್ತಾರೆ. ಹೀಗೆ ಒಂದು ದಿನ ಅರೆಮನೆಯ ಸಂಪ್ರದಾಯದಂತೆ ನವರಾತ್ರಿ ಉತ್ಸವವನ್ನು ಆಚರಣೆ ಮಾಡುವ ಸಮಯದಲ್ಲಿ ಶ್ರೀರಂಗಪಟ್ಟಣದ ಶ್ರೀರಂಗನಾಥ ಸ್ವಾಮಿಗೆ ಅಲಂಕಾರಕ್ಕೆ ಧರಿಸುತ್ತಿದ್ದ ಒಡವೆಗಳು ಅಲಮೇಲಮ್ಮನ ವಶದಲ್ಲಿರುವುದು ತಿಳಿಯುತ್ತದೆ. ಹೀಗಾಗಿ ರಾಜ ಒಡೆಯರ್ ಒಡವೆಗಳನ್ನು ತಂದು ಒಪ್ಪಿಸುವಂತೆ ರಾಜಾಜ್ಞೆ ಮಾಡುತ್ತಾರೆ. ಆದರೆ ಆ ಒಡವೆಗಳನ್ನು ಒಪ್ಪಿಸಲು Alamelamma ನಿರಾಕರಿಸುತ್ತಾಳೆ. ಈ ವೇಳೆ ಆ ಒಡವೆಗಳನ್ನು ಬಲವಂತವಾಗಿ ಅಲಮೇಲಮ್ಮನಿಂದ ಕಿತ್ತುಕೊಳ್ಳುವ ಪ್ರಯತ್ನಕ್ಕೆ ರಾಜ ಒಡೆಯರ್ ಮುಂದಾಗುತ್ತಾರೆ. ಇದರಿಂದ ಗಾಬರಿಗೊಂಡು ಬೇಸತ್ತು ಭಯದಿಂದ Alamelamma ರಾಜ ಒಡೆಯರ ಮೇಲೆ ಆಕ್ರೋಶಗೊಂಡು Talakaadu ಮರಳಾಗಿ ಮಾಲಂಗಿ ಮಡುವಾಗಿ ಮೈಸೂರು ರಾಜರಿಗೆ ಮಕ್ಕಳಾಗದಿರಲಿ ಎಂದು ಶಾಪ ಹಾಕಿ ಒಡವೆಗಳೊಡನೆ ಕಾವೇರಿ ನದಿಗೆ ಹಾರಿ ಪ್ರಾಣ ಬಿಡುತ್ತಾಳೆ. ಅಂದಿನಿಂದ Talakaadu ಮರಳಾಯಿತೆಂದು ಹೇಳಲಾಗುತ್ತದೆ. ಈ ಕತೆ ಎಷ್ಟು ಸತ್ಯವೋ ಎಷ್ಟು ಸುಳ್ಳೋ ಯಾರು ಬಲ್ಲರು. ಆದರೆ ಏನೇ ಇರಲಿ, ಇಂದಿಗೂ Talakaadu ಮರಳಾಗಿಯೂ ಮಾಲಂಗಿ ಮಡುವಾಗಿಯೂ ಮೈಸೂರು ರಾಜರಿಗೆ ಮಕ್ಕಳಾಗದೆ ದತ್ತುಪುತ್ರರಿಗೆ ಮಾತ್ರ ಮಕ್ಕಳಾಗುತ್ತಿರುವುದು ಇತಿಹಾಸ. ಕೊನೆಗೂ ತಪ್ಪನ್ನು ಅರಿತ ಒಡೆಯರ್, ಅಲಮೇಲಮ್ಮನ ಸಾವಿಗೆ ನಾವು ಕಾರಣ, ಅವಳ ಶಾಪದಿಂದ ನಮಗೆ ಮಕ್ಕಳಾಗದೆ ದತ್ತುಪುತ್ರರಿಗೆ ಮಾತ್ರ ಮಕ್ಕಳಾಗುತ್ತಿರುವುದನ್ನು ಗಮನಿಸಿ ಅಲಮೇಲಮ್ಮನ ವಿಗ್ರಹವನ್ನು ಚಿನ್ನದಲ್ಲಿ ಮಾಡಿಸಿ ಅದನ್ನ ಅರಮನೆಯಲ್ಲಿಟ್ಟು ಪೂಜೆ ಸಲ್ಲಿಸಲಾಗುತ್ತಿದೆ.
ಈ ಹಿಂದೆ ಅಲಮೇಲಮ್ಮನ ಶಾಪದಿಂದ ದೇಗುಲಗಳು ಮರಳಿನಿಂದ ಮುಚ್ಚಿ ಹೋಗುತ್ತಿದ್ದವು. Panchalinga Darshana ದ ವೇಳೆ ಮರಳನ್ನು ತೆಗೆದು ಭಕ್ತರ ದರ್ಶನಕ್ಕೆ ಅನುಕೂಲ ಮಾಡಿಕೊಡುತ್ತಿದ್ದರು. ನಂತರ ಪುನಃ ದೇಗುಲಗಳು ಮರಳಿನಿಂದ ಮುಚ್ಚಿ ಹೋಗುತ್ತಿದ್ದವು. ಆದರೆ ಏನೇ ಇರಲಿ, ಕಾಲ ಬದಲಾದಂತೆ ಮೊದಲಿನಂತೆ ಹೆಚ್ಚಾಗಿ ಮರಳು ರಾಶಿಯಿಂದ Talakaadu ಕೂಡದಿದ್ದರೂ ಸುತ್ತಮುತ್ತಲೂ ಕಡಲ ತೀರದಲ್ಲಿ ಕಾಣುವ ಮರಳಿನ ಹಾಗೆ ತಲಕಾಡಿನ ಸುತ್ತಮುತ್ತಲೂ ಮರಳಂತೂ ಇದ್ದೇ ಇದೆ. ಅಂದಿನ ಕಾಲದಲ್ಲಿ ಶಾಪಕ್ಕೆ ಬಹಳ ಮಹತ್ವವಿತ್ತು. ಇಂದಿನ ಕಾಲದಲ್ಲೂ ಶಾಪಕ್ಕೆ ಅಷ್ಟೇ ಮಹತ್ವವಿದೆಯೇ ಎಂಬ ಅಭಿಪ್ರಾಯವನ್ನು ನನಗೆ ತಿಳಿಸಿ. ಧನ್ಯವಾದಗಳು.